16 ವರ್ಷಗಳ ನಂತರ ಮೇ ತಿಂಗಳ ಮಧ್ಯದಿಂದಲೇ ಮಳೆಗಾಲ ಆರಂಭವಾಗಿದ್ದು, ವರುಣನ ಅಬ್ಬರ ಜೋರಾಗಿದೆ. ಇತ್ತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆರಾಯ ಅಬ್ಬರಿಸುತ್ತಿದ್ದು, ಮಳೆಗಾಲ ಎದುರಿಸಲು ಸಕಲ ಸಿದ್ಧತೆಯನ್ನ ನಡೆಸಲಾಗಿದೆ. ಈಗಾಗಲೇ ಹೊನ್ನಾವರ ಪಟ್ಟಣ ಪಂಚಾಯತ್ ಈ ಬಾರಿ ಮಳೆಗಾಲ ಎದುರಿಸಲು ಸಕಲ ಸಿದ್ಧತೆ ನಡೆಸಿದ್ದು, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದೆ.
2009ರ ಬಳಿಕ ಇದೇ ಮೊದಲ ಬಾರಿಗೆ 8 ದಿನ ಮೊದಲೇ ಕೇರಳ, ಕರ್ನಾಟಕ, ತಮಿಳುನಾಡು ಕರಾವಳಿಗೆ ಮುಂಗಾರು ಪ್ರವೇಶ ಆಗಿದೆ. ಭಾರೀ ಮಳೆಯಿಂದಾಗಿ ಕೇರಳ ಹಾಗೂ ಕರ್ನಾಟಕದ ಹಲವಾರು ಜಿಲ್ಲೆಗಳಿಗೆ ರೆಡ್ ಮತ್ತು ಆರೆಂಜ್ ಎಚ್ಚರಿಕೆಗಳನ್ನು ನೀಡಲಾಗಿದೆ. ಈ ಬಾರಿ ರಾಜ್ಯದ ಜನ ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ ಎಂಬ ಹಾಡು ಗುನುಗುವ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಈ ಬಾರಿ ವಾಡಿಕೆಗಿಂತ ಬರೋಬ್ಬರಿ 15 ದಿನ ಮೊದಲೇ ರಾಜ್ಯಕ್ಕೆ ಮುಂಗಾರು ಆಗಮನವಾಗಿದೆ. ಆದರೆ ಈ ಬಾರಿ ಒಂದು ವಾರ ಮೊದಲು ಕೇರಳಕ್ಕೆ, 2 ವಾರ ಮೊದಲೇ ರಾಜ್ಯಕ್ಕೆ ಆಗಮಿಸಿದೆ. ವಿಶೇಷವೆಂದರೆ ಕೇರಳ ಹಾಗೂ ರಾಜ್ಯಕ್ಕೆ ಈ ಬಾರಿ ಒಂದೇ ದಿನ ಮುಂಗಾರು ಪ್ರವೇಶವಾಗಿದೆ. ಕೇರಳ ಹಾಗೂ ಕರ್ನಾಟಕಕ್ಕೆ ಒಂದೇ ದಿನ ಮುಂಗಾರು ಆಗಮನ ಸಾಕಷ್ಟು ಬಾರಿಯಾಗಿದೆ. ಆದರೆ ಈ ಬಾರಿ ಮಾತ್ರ ರಾಜ್ಯಕ್ಕೆ ಆಗಮಿಸಿದ ಮುಂಗಾರು ಮಳೆ ಕರಾವಳಿ, ಮಲೆನಾಡು ಹಾಗೂ ಒಳನಾಡು ಜಿಲ್ಲೆಗಳನ್ನು ಒಂದೇ ದಿನ ವ್ಯಾಪಿಸಿರುವುದು ವಿಶೇಷ. ಈ ಹಿಂದೆ ಒಟ್ಟಿಗೆ ಕೇರಳ ಕರಾವಳಿಗೆ ಮುಂಗಾರು ಕಾಲಿಟ್ಟಾಗ ರಾಜ್ಯದ ಗಡಿ ಜಿಲ್ಲೆಗಳಿಗೆ ಮಾತ್ರ ಮಳೆ ಸೀಮಿತವಾಗಿರುತ್ತಿತ್ತು. ಈ ಹಿನ್ನೆಲೆ ಕರಾವಳಿ ಜಿಲ್ಲೆಗಳಲ್ಲಿ ವ್ಯಾಪಕ ಮಳೆಯಾಗುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೂ ಮಳೆ ಮುಂದುವರೆದಿದ್ದು, ಕಳೆದ ವರ್ಷ ಸಾಕಷ್ಟು ಅನಾಹುತಗಳನ್ನು ಸೃಷ್ಟಿಸಿತ್ತು. ಆದರೆ ಈ ಬಾರಿ ಎಚ್ಚರಿಕೆಯ ಹೆಜ್ಜೆ ಇಟ್ಟಿರುವ ಜಿಲ್ಲಾಡಳಿತ ಮಳೆಗಾಲವನ್ನು ಎದುರಿಸಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಈಗಾಗಲೇ ಎಲ್ಲ ತಾಲೂಕುಗಳಲ್ಲಿ ಸಭೆ ನಡೆಸಿ ಸಂಕಷ್ಟಕ್ಕೆ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಇತ್ತ ಹೊನ್ನಾವರ ಪಟ್ಟಣ ಪಂಚಾಯತ್ ಕೂಡ ಮಳೆಗಾಲ ಎದುರಿಸಲು ಸಿದ್ಧವಾಗಿದ್ದು, ನಗರದಲ್ಲಿ ಪ್ರವಾಹ ಉಂಟಾಗಬಹುದಾದ 5 ಸ್ಥಳಗಳಾದ ಚರ್ಚ್ ರಸ್ತೆ, ಉದ್ಯಮ ನಗರ, ತುಳಸಿ ನಗರ, ಬಾಂದೇಹಳ್ಳ ಹಾಗೂ ಬಸ್ ನಿಲ್ದಾಣ ಮುಂತಾದ ಸ್ಥಳಗಳಲ್ಲಿ ವಿಶೇಷ ತಂಡಗಳನ್ನು ರಚಿಸಿ ಯಾವುದೇ ಅವಘಡವಾದಲ್ಲಿ ಕೂಡಲೇ ಸ್ಪಂದಿಸುವಂತಹ ವ್ಯವಸ್ಥೆಯನ್ನು ಮಾಡಿಕೊಂಡಿದೆ. ಪ್ರವಾಹ ಅಥವಾ ಮನೆಗಳಿಗೆ ನೀರು ನುಗ್ಗಿದ್ರೆ, ಇನ್ನಿತರ ಅವಘಡ ಸಂಭವಿಸಿದ್ರೆ ಕೂಡಲೇ ಪಟ್ಟಣ ಪಂಚಾಯತ್ ವಾಟ್ಸ್ಆಪ್ ಗ್ರೂಪ್ ಸಹಾಯವಾಣಿಗೆ ಮಾಹಿತಿ ನೀಡಿದ್ರೆ ಕೂಡಲೇ ಸ್ಪಂದಿಸುವ ಕ್ರಮ ಕೈಗೊಳ್ಳಲಾಗಿದೆ.
ಇದೇ ವೇಳೆ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿದ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು ಈ ಬಾರಿ ಮಳೆಯ ಮುಂಜಾಗ್ರತಾ ಕ್ರಮಗಳ ಕುರಿತು ಮಾಹಿತಿ ನೀಡಿದರು.
Honnavara ಪಟ್ಟಣದಲ್ಲಿ ಏನು ಮಳೆಗಾಲ ಮುಂಜಾಗ್ರತಾ ಕ್ರಮಗಳ ಕುರಿತು ತಾವೇನು ಈಗ ಪ್ರಶ್ನೆ ಮಾಡಿದ್ರೆ, ಈಗಾಗಲೇ ಮಳೆಗಾಲ ಪ್ರಾರಂಭಗೊಂಡಿದ್ದು, ಈ ಮಳೆಗಾಲದ ಒಂದು ಈ ಹಿಂದಿನ ವರ್ಷಗಳಲ್ಲಿ ಆದಂಥ ತೊಂದರೆಗಳನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಆಡಳಿತ ಮಂಡಳಿಯ ಬೃಹತ್ ಸಹಕಾರದೊಂದಿಗೆ ನಮಗೇನು ಮಳೆಗಾಲದಲ್ಲಿ ಫ್ಲಡ್ ಎಫೆಕ್ಟೆಡ್ ಆಗಿರತಕ್ಕಂಥ ಏರಿಯಾಗಳಿದ್ದು, ಪ್ರಮುಖವಾಗಿ ನಮ್ಮ ಚರ್ಚ್ ರಸ್ತೆ ಇರ್ಬೋದು, ಉದ್ಯಮನಗರ, ತುಳಸಿನಗರ, ಬಾಂದೇಹಳ್ಳ, ಅದೇ ರಸ್ತೆ ನಮ್ಮ ಬಸ್ ಸ್ಟ್ಯಾಂಡ್ ಏರಿಯಾದಲ್ಲಿ ಸಾಕಷ್ಟು ಪ್ರಮಾಣದ ನೀರು ತುಂಬಿ ಸಾರ್ವಜನಿಕರ ಒಂದು ಇದಕ್ಕೆ ತೊಂದರೆ ಉಂಟಾಗ್ತಿತ್ತು. ಅದನ್ನು ಗಮನದಲ್ಲಿಟ್ಟುಕೊಂಡು ನಾವು ಕಳೆದ 2 ತಿಂಗಳ ಮೊದಲೇ ಏನು ಈ ಪ್ರಮುಖ ರಾಜಕಾಲುವೆಗಳಿದ್ದು ಅದನ್ನು ಹೂಳನ್ನು ತೆಗೆಯತಕ್ಕಂಥ ಕೆಲಸವನ್ನು ನಾವು ಸಹಿತ ಮಾಡಿದ್ದೀವಿ. ಸೊ ಅದರ ಪರಿಣಾಮವಾಗಿ ಮಳೆಗಾಲ ಪೂರ್ವದಲ್ಲಿ ಏನೋ ಒಂದು ಇದು ಏನು ಮಳೆ ಪ್ರಾರಂಭ ಆಗಿದೆ ನಮ್ಮ ಮಾನ್ಸೂನ್ ಎಫೆಕ್ಟ್ನಿಂದ, ಅಂಥ ಮಳೆಯಲ್ಲಿ ಸಹಿತ ನಮ್ಮದು ಯಾವುದೇ ಕಳೆದ ಸಾರಿ ಆದಂಥ ಏನು ನೀರಿನ ಪ್ರವಾಹ ತುಂಬಿ ಯಾವುದೇ ತೊಂದರೆಗಳ ಆಗಿಲ್ಲ. ಆ ನಿಟ್ಟಿನಲ್ಲಿ ಅಂಥ ಸಂದರ್ಭದಲ್ಲಿ ತುರ್ತು ಕಾರ್ಯನಿರ್ವಹಿಸಲು ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಸೂಚನೆ ಕೊಟ್ಟು ಆದೇಶ ಮಾಡಿದ್ದಾರೆ, ನಮ್ಮ ಉಪ ವಿಭಾಗಾಧಿಕಾರಿಗಳ ಆದೇಶ ಇರ್ಬೋದು ಅಥವಾ ತಹಶೀಲ್ದಾರ್ ಸಾಹೇಬರ ಆದೇಶ ಇರ್ಬೋದು, ಆ ನಿಟ್ಟಿನಲ್ಲಿ ನಾವು ಸ್ಪೆಷಲ್ ಒಂದು ಟಾಸ್ಕ್ ಫೋರ್ಸ್ ಪಡೆಯನ್ನು ನಾವು ಕಾರ್ಯಪಡೆಯನ್ನು ರೆಡಿ ಮಾಡಿದ್ದೀವಿ. ಏನು ನಮ್ಮ ಫ್ಲಡ್ ಎಫೆಕ್ಟೆಡ್ ಏರಿಯಾಗಳದಾವು, 5 ಏರಿಯಾಗಳಿಗೆ ವಿಶೇಷ ತಂಡಗಳನ್ನು ರಚನೆ ಮಾಡಿ ಅಲ್ಲಿ ಪ್ರಮುಖ ಒಬ್ಬ ಹುದ್ದೆದಾರನ ಜೊತೆಗೆ ನಾವು ಡಿ ದರ್ಜೆಯ ನೌಕರರು ಸಹಿತ ಒಂದು ತಂಡವನ್ನು ರಚನೆ ಮಾಡಿ ಅತಿ ಮಳೆಯಾದ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಅವರು ರೌಂಡ್ಸ್ ಮಾಡಿ ಎಲ್ಲಿ ಫ್ಲಡ್ ಎಫೆಕ್ಟ್ ಆಗ್ತದೆ ಇಮಿಡಿಯೇಟಾಗಿ ನಮ್ಮ ಸ್ಥಳೀಯ ಒಂದು ನಮ್ಮ ಕಚೇರಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಅಲ್ಲಿ ಅವರು ವಾಟ್ಸಪ್ನಲ್ಲಿ ವಿತ್ ಫೋಟೋ ಸಮೇತ ಸಮಸ್ಯೆಯನ್ನು ಹಾಕಿದಾಗ ತಕ್ಷಣ ಸ್ಪಂದಿಸಲು ಸಹಿತ ನಮ್ಮ ರುಟೀನ್ ಕೋರ್ಸ್ ಪೌರ ಕಾರ್ಮಿಕರ ಕೆಲಸ ನಂತರ ಸಹಿತ ಅದಕ್ಕಾಗಿ ಸುಮಾರು 6 ಜನ ಹಾಗೂ ಒಬ್ಬ ಸೂಪರ್ವೈಸರು ಒಂದು ಮೀಸಲು ತಂಡವನ್ನು ನಾವು ಇಟ್ಕೊಂಡಿದ್ವಿ. ಎಲ್ಲಿ ಎಫೆಕ್ಟ್ ಆಗಿದೆ ತಕ್ಷಣ ಹೋಗಿ ಅಲ್ಲಿ ನಾವು ನೀರು ತೆರವು ಮಾಡಿ ಆಮೇಲೆ ಜನರಿಗೆ ಅನುಕೂಲ ಮಾಡತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಕಳೆದ ಇದು ಒಂದು ವಾರದಿಂದ ಏನು ಮಳೆ ಸ್ಟಾರ್ಟ್ ಇದೆ ಅಲ್ಲಿಂದ ಸ್ಟಾರ್ಟ್ ಇದೆ.
ಈಗ ಮೊನ್ನೆ ಕೂಡ ಶಾಸಕರು ಭೇಟಿ ಕೊಟ್ಟರು ಸರ್, ಬಸ್ ಸ್ಟ್ಯಾಂಡ್ ಹೋಗಿ ಅಲ್ಲಿನ ಪರಿಸ್ಥಿತಿ ಬಗ್ಗೆ.
ಹೌದು
ಬಸ್ ನಿಲ್ದಾಣದಲ್ಲಿ ಪ್ರತಿ ವರ್ಷ ಕೂಡ ಮಳೆ ಬಂದ್ರೆ ನೀರು ನಿಂತ ಸರ್. ಸೊ ಅಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಿ?
ಸರ್, ಈಗ ಬಸ್ ನಿಲ್ದಾಣದಲ್ಲಿ ಸರಿಯಾದ ತಾವು ಹೇಳಿದರೆ ಅದು ಒಂದು ತಗ್ಗು ಪ್ರದೇಶ, ಆಮೇಲೆ ವಾಟರ್ ಕ್ಯಾಚ್ಮೆಂಟ್ ಏರಿಯಾ ಇರೋದ್ರಿಂದ ಮುಂದೆ ನಮ್ಮ ತಾವು ನೋಡಿದಂಗೆ ಬಸ್ಸು ನಿಲ್ದಾಣದ ಮುಂದೆ ನೀರು ಹರಿದು ಹೋಗಲು ಚರಂಡಿ ಪ್ರಮಾಣ ಸಣ್ಣದಿದೆ. ಮುಂದೆ ಹೋಗ್ತಾ ಸನ್ಮಾನ್ ಲಾಜ್ ಹಿಡ್ಕೊಂಡು ನಮ್ಮ ಹೆಗ್ಡೆಯವರೆಲ್ಲ ದೊಡ್ಡ ಪ್ರಮಾಣ ಗಟರ್ ಇದೆ, ಅದನ್ನು ಸುಮಾರು ಒಂದು 8 ಅಡಿ ಗಟಾರಿದೆ. ಈ ಪ್ರತಿ ಸಾರಿ ಇಲ್ಲಿ ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಹೂಳು ಎತ್ತಲಿಕ್ಕೆ ಅಂತೇಳಿ ವಿಶೇಷ ಒಂದು ಅನುದಾನ ಇಟ್ಕೊಂಡು ಅದನ್ನು ಬೇರೆ ಗುತ್ತಿಗೆ ಕೊಟ್ಟೆಲ್ಲ ಮಾಡ್ತದೆ. ಅದರಿಂದೆಲ್ಲ ಆರ್ಥಿಕ ನಷ್ಟತೆ ನಮಗೆ ಉಂಟಾಗಿದ್ದನ್ನು ಗಮನದಲ್ಲಿಟ್ಟುಕೊಂಡು ಇದರ ಮುಂಜಾಗ್ರತಾ ಕ್ರಮವಾಗಿ ನನ್ನ ಇರತಕ್ಕಂಥ ಪೌರ ಕಾರ್ಮಿಕ ಒಂದು ಪಡೆಯನ್ನು ನಾವು ಬಳಸಿಕೊಂಡು ಇದನ್ನು ನಾವು ಒಂದು ತಿಂಗಳ ಹಿಂದೆಯೇ ನಾವು ಮೊದಲೆಲ್ಲ ಮಾಡಿದ್ದಕ್ಕೆ ಅಂಥ ಬೃಹತ್ ಸಮಸ್ಯೆ ಉಂಟಾಗಿರೋದು ತಾವು ನೋಡಿರ್ಬೋದು. ಯಾಕಂದ್ರೆ ಪ್ರತಿ ಸಲ ಅಲ್ಲಿ ಬಹಳ ಸಮಸ್ಯೆ ಆಗಿತ್ತು. ಸೊ ಆ ನಿಟ್ಟಿನಲ್ಲಿ ಸಹಿತ ನಾವು ಒಂದು ತುರ್ತು ನಿಗಾ ವಹಿಸಲಿಕ್ಕೆ ಒಂದು ನಾವು ತಂಡ ರಚನೆ ಮಾಡಿದ್ವಿ. ಈ ಒಟ್ಟು ಕಾರ್ಯ ಮಾಡಲಿಕ್ಕೆ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಎಲ್ಲ ಸದಸ್ಯರ ಬಹಳಷ್ಟು ನಮ್ಮ ಸಹಕಾರದಿಂದ ಈ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಇದೆ. ವಿಶೇಷವಾಗಿ ನನ್ನ ಪೌರ ಕಾರ್ಮಿಕರ ಪಡೆಗೆ ನಾನು ಎಷ್ಟು ವಂದನೆಗಳು ಹೇಳಿದ್ರು ಕಡಿಮೆನೇ. ಬಹಳ ಶ್ರಮಪಟ್ಟು ಕೆಲಸ ಮಾಡ್ತಾರೆ ಪ್ರತಿನಿತ್ಯ. ಮೊದಲೆಲ್ಲ ನಾವು ಟೈಮ್ ಹಚ್ಚೋ ಕೆಲಸ ಈಗ ಟೈಮ್ ಓವರ್ ಟೈಮ್, ಆಮೇಲೆ ಸ್ಪೆಷಲ್ ನಾವು ಕಾಯ್ದಿರಿಸಿದ ಒಂದೇನೊಂದು ತಂಡ ಮಾಡಿ ಅದಕ್ಕೂ ಸಹಕಾರ ಕೊಟ್ಟು ನಮ್ಮ ಕಾರ್ಮಿಕರು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಸಿಬ್ಬಂದಿ ಸಹಿತ ನಾವು ಬಳಸಿಕೊಂಡು ಈ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಕೆಲವೊಂದು ರಸ್ತೆಗಳ ಬಗ್ಗೆ ಹೇಳೋದಾದ್ರೆ ಸರ್, ಕೆಲವು ನಗರದ ರಸ್ತೆಗಳು ಸುಮಾರು ಹಾಳಾಗಿವೆ. ಸ್ವಲ್ಪ ಏನಾದರೂ ಓಡಾಡ್ಲಿಕ್ಕೆ ಒಂದು ವ್ಯವಸ್ಥೆ ಇದೆ ಆ ಟೈಪ್ ಏನಾದ್ರು ಮಾಡಿ.
ಸರ್, ಕೆಲವೊಂದೀಗ ತಮ್ಗೆ ಗೊತ್ತಿದ್ದಂಗೆ ನಾವು ಹಿಂದಿನ ಎಲ್ಲ ಒಂದು ನಗರೋತ್ಥಾನ ಇರ್ಬೋದು, 15 ಹಣಕಾಸು ಇರ್ಬೋದು, SFC ಯೋಜನೆಯಡಿ ಕೆಲವೊಂದು ರಸ್ತೆಗಳು ಆಗಿದೆ. ಪ್ರಮುಖ ಆಲ್ಮೋಸ್ಟ್ ಆಲ್ ಒಂದು 90% ರಸ್ತೆಗಳು ಆಗಿದ್ದಾವೆ. ಇದರ ಜೊತೆಗೆ ಕಳೆದ ಸಾಲಿನಲ್ಲಿ ಮಳೆಗಾಲ ಇದಕ್ಕೆ ತುತ್ತಾಗಿ ಹಾಳಾದ ರಸ್ತೆಗಳಿಗೆ ಸಹಿತ ನಾವು ಪಾಟ್ಹೋಲ್ ಫಿಲ್ಲಿಂಗ್ ಮಾಡಲಿಕ್ಕೆ ಮಾನ್ಯ ಶಾಸಕರ ಒಂದು ಇದರಿಂದ ಜಿಲ್ಲಾಧಿಕಾರಿಗಳು ಅನುದಾನ ಕೊಟ್ಟಿದ್ದು ಅದನ್ನು ಸಹಿತ ನಾವು ಫುಲ್ಫಿಲ್ ಮಾಡಿದ್ವಿ. ಈ ನಿರಂತರ ಮಳೆ ಬೀಳೋದ್ರಿಂದ ನನ್ನ ಒಂದು ಅನುಭವದ ಪ್ರಕಾರ ಸರ್, ಇಲ್ಲಿ ನಿರಂತರ ಮಳೆ ಬೀಳೋದ್ರಿಂದ ಈ ಸಿಮೆಂಟ್ ರಸ್ತೆಗಳು ಮಾಡಿದ್ರೆ ಮಾತ್ರ ಶಾಶ್ವತ ಸಿಮೆಂಟ್ ಉಳಿತಾವೆ. ಇಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಡಾಂಬರ್ ರಸ್ತೆ ಇರೋದ್ರಿಂದ ಈ ಮಳೆಗೆ ಸ್ವಲ್ಪ ಕಿತ್ತುವಂಥ ಪ್ರಸಂಗ ಆಗ್ತದೆ. ಮುಂದಿನ ಬರ್ತಕ್ಕ ಅನುದಾನಗಳು ಯಾವ ನಾವು ರಸ್ತೆ ಹಾಳಾಗ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ನಮ್ಮ ಆಡಳಿತ ಮಂಡಳಿಯಲ್ಲಿ ಮಂಡಿಸಿ ಅದನ್ನು ಸಹಿತ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಮೇಲೆ ಹೆಚ್ಚಿನ ಅನುದಾನಕ್ಕೆ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತೀವಿ ಸರ್.
ಇನ್ನು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ನಾಯ್ಕ್ ಮಾತನಾಡಿ, ಮಳೆಗಾಲದಲ್ಲಿ ಪ್ರವಾಹ ಸ್ಥಳಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಮಳೆಗಾಲದ ಪೂರ್ವದಲ್ಲೇ ರಾಜಕಾಲುವೆ ಹಾಗೂ ಚರಂಡಿ ಕ್ಲೀನಿಂಗ್ ಇನ್ನಿತರ ಕೆಲಸಗಳನ್ನು ಮಾಡಿ ಕಳೆದ ಬಾರಿ ಉಂಟಾಗಿದ್ದ ಸಮಸ್ಯೆಗಳನ್ನು ಈ ಬಾರಿ ಸರಿಪಡಿಸುವ ಕೆಲಸ ಮಾಡಲಾಗಿದೆ. ಜೊತೆಗೆ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ತಾವು ಮಾಡಿದ ಅಭಿವೃದ್ಧಿ ಕಾರ್ಯಗಳು ಹಾಗೂ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳ ಆಡಳಿತ ಮತ್ತು ಸಹಕಾರದ ಬಗ್ಗೆ ಮಾಹಿತಿ ನೀಡಿದರು.
ಅಭಿವೃದ್ಧಿ ಕಾರ್ಯಕ್ರಮ ನಾವು ಮುಂಚೆ ಒಂದು ಲಿಸ್ಟ್ ಮಾಡ್ಕೊಂಡಿದ್ವಿ. ಅದೇ ರೀತಿಯಲ್ಲಿ ನನಗೆ ಅತಿ ಒಂದು ಒಳ್ಳೆಯ ಚೀಫ್ ಆಫೀಸರು ಸಿಕ್ಕಿದರು. ನಾವಿಬ್ಬರು ಒಂದು ಕಾಂಬಿನೇಷನ್ ಮಾಡಿಕೊಂಡು ಒಂದು ಅಭಿವೃದ್ಧಿ ಕಾರ್ಯದ ಲೀಸ್ಟನ್ನು ಮಾಡಿಕೊಂಡು ಏನೇನು ಮಾಡಬೇಕು, ಹೊನ್ನಾವರಕ್ಕೆ ಏನು ಕಡಿಮೆ ಇದೆ, ಏನು ಮಾಡಬೇಕು ಅಂಥೇಳಿ ಒಂದು ಪೂರ್ವ ತಯಾರಿಯನ್ನು ಮಾಡ್ಕೊಂಡಿದ್ವಿ. ಅದೇ ರೀತಿ ಮಳೆಗಾಲದ ಸಲುವಾಗೂ ಸಹ ನಾವು ಮಳೆ ಬರುವಲ್ಲಿವರೆಗೂ ಮಳೆಗಾಗಿ ಕಾಯಲೇ ಇಲ್ಲ.
ಮಳೆಯಿಂದ, ಯಾಕೆಂದರೆ ನಾನು ಇದೇ ಊರಿನವನಾಗಿದ್ದಕ್ಕೆ ನನಗೆ ಮಳೆಗಾಲದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಏರಿಯಾದಲ್ಲಿ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ನಿಖರವಾದ ಮಾಹಿತಿ ಇತ್ತು. ಸೊ ಅದೇ ಪ್ರಕಾರ ನಾನು ಚೀಫ್ ಆಫೀಸರನ್ನು ಕೂರಿಸ್ಕೊಂಡು ಒಂದು ಲೀಸ್ಟ್ ಮಾಡಿ ಒಂದು ಬ್ಯಾಚನ್ನು ತಯಾರು ಮಾಡಿದ್ದು. ನಾವು ಒಂದು ಬ್ಯಾಚನ್ನು ಬಿಟ್ಬಿಟ್ವಿ ನಾವು ಒಂದೊಂದು ಏರಿಯಾದಲ್ಲಿ. ಅಂತಂದರೆ ಈಗ ನಾವು ಸಪೋಸ್ ತಗ್ಗುಪಾಳ್ಯದಲ್ಲಿ ಎಲ್ಲಿ ಫ್ಲಡ್ ಬಂದಾಗ ಪ್ರಾಬ್ಲಮ್ ಆಗ್ತದೆ ಅದೇಳಿ ನಮ್ಗೆ ಗೊತ್ತಿತ್ತು. ಆ ಏರಿಯಾದಲ್ಲಿ ಫಸ್ಟ್ ನಾವು ಕ್ಲೀನ್ ಮಾಡ್ಕೊಳ್ತಾ ಬಂದುಬಿಟ್ವಿ. ಅದೇ ರೀತಿ ಬಂದರ್ ಗಟಾರದಲ್ಲಿ, ಅದೇ ರೀತಿ ಮೇನ್ ಅಂದರೆ ನಮ್ಗೆ ಹೊನ್ನಾವರದಲ್ಲಿ ಪ್ರಾಬ್ಲಮ್ ಆಗಿರ್ತಾ ಇರೋದು ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಎದುರಿನ ಗಟಾರ ಪ್ರತಿ ವರ್ಷವೂ ಅದು ತುಂಬಿ ರಸ್ತೆ ಮೇಲೆ ಬಂದು ಹೊಳೆಯಂತೆ ಆಗ್ತಾಯಿತ್ತು. ಅದನ್ನು ಈ ಸಲ ನಾವೇನು ಮಾಡಿದ್ವಿ ಅಂದರೆ ಅದನ್ನು ಮುಂಚಿತವಾಗಿ ಅದನ್ನು ಕ್ಲೀನ್ ಮಾಡಿ ಕರೆಕ್ಟಾಗಿ ಅದ್ರ ಫ್ಲೋ ಆಗುವಾಗ ಮಾಡಿದ್ವಿ. ಬಟ್ ಅದರಲ್ಲಿ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಅದನ್ನು ಈ ಮಳೆಗಾಲದ ನಂತರ ನೆಕ್ಸ್ಟ್ ಇದರಲ್ಲಿ ನಾವು ಸರಿ ಮಾಡ್ತಾಯಿದ್ದೇವೆ. ಯಾಕೆಂದರೆ ಅದು ಒಬ್ಬರ ಪ್ರೈವೇಟ್ ಜಾಗದಲ್ಲೂ ದಾಟಿ ಹೋಗೋದ್ರಿಂದ ಅದನ್ನು ವೈಡ್ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅದನ್ನು ಸರಿ ಮಾಡ್ತೇವೆ. ಬಟ್ ಈಗ ಇಷ್ಟು ನಾವು ಕ್ಲೀನ್ ಮಾಡಿದ್ದಕ್ಕೆ ಅಲ್ಲಿ ಈಗ ಈ ಮಳೆಯಲ್ಲಿ ಯಾವುದೇ ರೀತಿ ತೊಂದರೆ ಬರ್ತಾಯಿಲ್ಲ. ಆದರೆ ತೊಂದರೆ ಬರ್ತಾಯಿಲ್ಲ ಅಂದರೆ 100% ಬರ್ತಾಯಿಲ್ಲ ಅಂತಲ್ಲ. ಯಾಕಂದರೆ ಮೇಲೆ ಅದೇ ಗಟಾರದಲ್ಲಿ ಪ್ಲಾಸ್ಟಿಕ್ ಬಾಟ್ಲನ್ನು ಪ್ಲಾಸ್ಟಿಕ್ಕನ್ನು ಬಿಸಾಡ್ತಾ ಇರ್ತಾರೆ, ಅದು ಬಂದು ಸಿಕ್ಕಾಕೊಂಬಿದ್ದು ನಮಗೆ ಫೋನ್ ಬರ್ತದೆ. ಸೊ ನಾವು ಅದಕ್ಕಾಗಿ ಏನು ಮಾಡಿದ್ದೇವೆ ಅಂದರೆ 24x7 ಅಂತೇಳಿ ಒಂದು ಬ್ಯಾಚನ್ನು ನಾವು ರೆಡಿ ಮಾಡಿದ್ದೇವೆ. ಅಂದರೆ ಎವ್ರಿ ಡೇ ನಮ್ಮ ಪೌರ ಕಾರ್ಮಿಕರು ಏನಿದ್ದಾರೆ ಅವರು ಎವ್ರಿ ಡೇ ವರ್ಕ್ ಆದ ನಂತರ ಒಂದು 4 ಜನರದೊಂದು ನಾವು ಟೈಮ್ ಟೇಬಲ್ ಹಾಕಿ ಕೊಟ್ಟುಬಿಟ್ಟಿದ್ದೇವೆ. ಅವರಿಗೆ ಹೆಸರು ಹಾಕಿ ಅವರ ಡೇಟ್ ಹಾಕಿ ಅವರಿಗೆ ಕೊಟ್ಟುಬಿಟ್ಟಿದ್ದೇವೆ. ಅವರು ಆ ದಿವಸ 24x7 ಕೆಲಸ ಮಾಡಬೇಕು. ಕಂಪ್ಲೇಂಟ್ ಎಷ್ಟೇ ಹೊತ್ತಿಗೆ ಬರಲಿ, ರಾತ್ರಿ 3 ಗಂಟೆಗೆ ಬೇಕಾದ್ರೆ ಬರಲಿ, 1 ಗಂಟೆಗೆ ಬೇಕಾದ್ರೆ ಬರಲಿ, ಆ 4 ಪೌರ ಕಾರ್ಮಿಕರು ಆ ಟೈಮಲ್ಲಿ ಹೋಗಿ ಅದನ್ನು ಕ್ಲಿಯರ್ ಮಾಡಿ ಬರಬೇಕಾಗ್ತದೆ. ಅವರು ಅದಕ್ಕೆ ಒಂದು ಕಾರಣ ಹೇಳುವಂಗಿಲ್ಲ ಅಥವಾ ಏನೂ ಮಾಡುವಂಗಿಲ್ಲ. ಅದರಿಂದಾಗಿ ಈಗ ನಮ್ಗೆ ಆಲ್ಮೋಸ್ಟ್ ಯಾವುದೇ ರೀತಿಯಲ್ಲೂ ಎಲ್ಲೂ ನಮಗೆ ಇದು ಬರ್ತಾಯಿಲ್ಲ, ಪ್ರಾಬ್ಲಮ್ ಬರ್ತಾಯಿಲ್ಲ. ಅದೇ ರೀತಿ ತುಳಸಿ ನಗರದಲ್ಲೂ ಕೆಲವೊಂದು ಕಡೆಗೆ ನಾವು ಗಟರ್ ಕ್ಲೀನ್ ಮಾಡಿಸಿದ್ದೇವೆ. ಮೇಲೆ KHB ಕಾಲೋನಿಯಲ್ಲೂ ಗಟರ್ ಕ್ಲೀನ್ ಮಾಡಿಸಿ ಅಲ್ಲಿ ಮೇನ್ ರಾಜಕಾಲುವೆಗೆ ಬರುವಂಥ ಇದನ್ನು ಸಹ ಕ್ಲೀನ್ ಮಾಡಿಸಿದ್ದೇವೆ. ಚರ್ಚ್ ರೋಡಲ್ಲೂ ಸಹ ಮಾಡಿದ್ದೇವೆ. ಚರ್ಚ್ ರೋಡಲ್ಲಿ ಪ್ರತಿ ವರ್ಷವೂ ಬರ್ತಾಯಿತ್ತು. ಮೊನ್ನೆ ಒಂದು ರೈಲ್ವೆ ಬ್ರಿಡ್ಜಿನ ಈ ಕಡೆಗೆ, ಓವರ್ ಬ್ರಿಡ್ಜಿನ ಈ ಕಡೆಯಲ್ಲಿ ಒಬ್ಬರು ಮನೆ ಹಿಂದೆ ಬದಿಗೆ ಮಣ್ಣು ಕುಸಿತು. ರಾತ್ರಿ ರಾತ್ರಿ ನಾವು ಸಣ್ಣ JCB ತರಿಸಿ ರಾತ್ರಿನೇ ಅದು ವರ್ಕ್ ಮಾಡಿ ಆ ಮಣ್ಣನ್ನೆಲ್ಲ ತೆರವುಗೊಳಿಸಿ ಅವ್ರ ಮನೆಯನ್ನು ಸೇಫ್ ಗಾರ್ಡ್ ಮಾಡಿದ್ದೇವೆ. ಅಂದರೆ ನಾವು ಹೇಳ್ತಾ ಇರೋದು ಅದನ್ನು ನಾವೇನೋ ಮಾಡಿದ್ದೇವೆ ಅಂತಲ್ಲ, ಬಟ್ ನಾವು ಜನರ ಪ್ರಾಬ್ಲಮ್ಮಿಗೆ ತ್ವರಿತವಾಗಿ ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೀವಿ. ಇದು ನನಗೆ ಚೀಫ್ ಆಫೀಸರ್ ಸಹಾಯ ಇಲ್ಲದೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ನಮಗೆ ಸಿಕ್ಕಿದಂಥ ಚೀಫ್ ಆಫೀಸರ್ ಸಹ ಅಂಥವರೇ ಆಗಿದ್ದಾರೆ. ನಾನು ಎಷ್ಟೇ ಹೊತ್ತಿಗೆ ಫೋನ್ ಮಾಡಲಿ ಅವ್ರು ರೆಡಿ ಇರ್ತಾರೆ, ನನಗಿಂತ ಒಂದು ಹೆಜ್ಜೆ ಮುಂದೆ ಇರ್ತಾರೆ ಅವರು. ಹಾಗಾಗಿ ಇದು ಕೆಲವೊಂದು ಇಲೆಕ್ಟ್ರಿಕಲ್ ಪ್ರಾಬ್ಲಮ್ ಇತ್ತು. ಈಗ ನಮ್ಮ ಗೌರ್ಮೆಂಟ್ನ ಇದರಿಂದಾಗಿ CCMS ಇದರಿಂದಾಗಿ ಆ ಇಲೆಕ್ಟ್ರಿಕಲ್ ಪ್ರಾಬ್ಲಮ್ ನಮಗೆ ಸಾಲ್ವ್ ಆಗಿದೆ. ಮೇನ್ ಮಳೆಗಾಲದಲ್ಲಿ ನಮಗೆ ತ್ರಾಸು ಕೊಡೋದು ಅದೇ ಆಗಿತ್ತು. ಈಗ ಸೊ ಅದನ್ನು ಅವರಿಗೂ ಸಹ ನಾವು ಟೈಮ್ ಬಾಂಡಿಂಗ್ ಕೊಟ್ಟಿದ್ದೇವೆ. ಯಾವುದೇ ಇದ್ದರೂ 24 ಅವರ್ಸ್ ಒಳಗೆ ಅವರು ಅದನ್ನು ಇದು ಮಾಡಬೇಕು, ಕ್ಲಿಯರ್ ಮಾಡಬೇಕಾಗ್ತದೆ ಪ್ರಾಬ್ಲಮನ್ನು. ಅದಕ್ಕೆ ಒಂದು ಗ್ರೂಪ್ ಮಾಡಿದ್ದೇವೆ. ಸೊ ಯಾರೇ ಆದರೂ ಪ್ರೈವೇಟ್ ಜನ ಸಹ ಆ ಗ್ರೂಪಿಗೆ ಕಂಪ್ಲೇಂಟನ್ನು ರೈಸ್ ಮಾಡ್ಬೋದು. ನಮ್ಮ ಮುನ್ಸಿಪಾಲ್ಟಿಯಲ್ಲೂ ನಾವು ಅದನ್ನು ರಿಜಿಸ್ಟ್ರ್ ಇಟ್ಟಿದ್ದೇವೆ. ಅವರು ರಿಜಿಸ್ಟ್ರನ್ನು ನೋಡಿಕೊಂಡು ಅದರಲ್ಲಿ ಏನು ಕಂಪ್ಲೇಂಟ್ಸ್ ಇದೆ ಅದನ್ನು ಅಟೆಂಡ್ ಮಾಡ್ತಾರೆ. ಅವ್ರದ್ದು ಹಾಗೆ 24x7 ಡ್ಯೂಟಿನೇ, ಅವ್ರದ್ದೇನು ಬೆಳಗ್ಗಿಂದ ಸಂಜೆವರೆಗೆ ಮುಗೀತು ಅಂತ ಹೇಳುವಂಥದ್ದು ಏನೂ ಇಲ್ಲ.
ಒಟ್ನಲ್ಲಿ ಈ ಬಾರಿಯ ಮಳೆಗಾಲವನ್ನು ಎದುರಿಸಲು ಪಟ್ಟಣ ಪಂಚಾಯತ್ 2 ತಿಂಗಳು ಮೊದಲೇ ಮುಂಜಾಗ್ರತೆ ವಹಿಸಿ ಕ್ಲೀನಿಂಗ್, ಹೂಳೆತ್ತುವುದು ಹಾಗೂ ಇನ್ನಿತರ ಕೆಲಸಗಳನ್ನು ಮಾಡುವುದರ ಜೊತೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಇನ್ನು ಪಟ್ಟಣ ಪಂಚಾಯತ್ನಲ್ಲಿ ಪೌರ ಕಾರ್ಮಿಕರ ಸಂಖ್ಯೆ ಕಡಿಮೆ ಇದ್ದು ಮತ್ತಷ್ಟು ಪೌರ ಕಾರ್ಮಿಕರನ್ನು ನೇಮಕ ಮಾಡಿಕೊಳ್ಳಬೇಕು ಮತ್ತು ಇನ್ನಿತರ ಬೇಡಿಕೆಗಳ ಈಡೇರಿಸುವಂತೆ ಸದಸ್ಯರೊಬ್ಬರು ಸಲಹೆ ನೀಡಿದರು. ಒಟ್ಟಾರೆ ಮಳೆಗಾಲ ಎದುರಿಸಲು ಸಕಲ ಸಿದ್ಧತೆಯಲ್ಲಿ ತೊಡಗಿಕೊಂಡಿದ್ದು, ಯಾವ ರೀತಿಯ ಕ್ರಮಗಳನ್ನು ಜರುಗಿಸಿ ಹೇಗೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ತಾರಾ ಅನ್ನೋದನ್ನು ಕಾದು ನೋಡಬೇಕಿದೆ. ವೀರೇಶ್ ಜೊತೆಗೆ ವಿಶ್ವ, Nudisiri news, Honnavar.